ವೇದಿಕೆ ಹೋರಾಟಕ್ಕೆ
ವಾರದ ಸಂತೆಯನ್ನ ಪ್ರಾರಂಭಿಸುವಂತೆ ಕರವೇ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒತ್ತಾಯ. ಪಟ್ಟಣದಲ್ಲಿ ನಡೆಯುತ್ತಿದ್ದ ವಾರದ ಸಂತೆಯನ್ನ ಜನರ ಅನುಕೂಲಕ್ಕಾಗಿ ಮತ್ತೆ ಪ್ರತಿ ಸೋಮವಾರವೂ ವಾರದ ಸಂತೆಯನ್ನ ನಿರಂತರವಾಗಿ ಪ್ರಾರಂಭಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪುರಸಭಾ ಮುಖ್ಯಾಧಿಕಾರಿ ಶ್ರೀನಿವಾಸ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆಯಲ್ಲಿ ಕರವೇ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಕನ್ನಡ ಸೇನಾ ಬಾಬಾಸನ್ ಮಾತನಾಡಿ, ಬಾಗೇಪಲ್ಲಿ ಪಟ್ಟಣದ ಹದಿನಾರನೇ ವಾರ್ಡಿನಲ್ಲಿ ಇರುವ ಸಂತೆ ಮೈದಾನದಲ್ಲಿ ಪ್ರತಿ ಸೋಮವಾರ ಸಂತೆ ನಡೆಯುತ್ತಿತ್ತು. ಆದರೆ ಕೋವಿಡ್ ಕಾರಣದಿಂದ ಸಂತೆಯನ್ನ ನಿಲ್ಲಿಸಲಾಗಿದೆ. ಇದರಿಂದ ಪಟ್ಟಣದಲ್ಲಿ ನಡೆಯುತ್ತಿದ್ದ ವಾರದ ಸಂತೆಯನ್ನ ನಡೆಸದೇ ಇರುವುದರಿಂದ ಅನೇಕ ಬಡ ವ್ಯಾಪಾರಿಗಳ ಜೀವನಕ್ಕೆ ತೊಂದರೆಯಾಗುತ್ತಿದ್ದು, ಸ್ಥಳೀಯರು ಮನೆಗೆ ಬೇಕಾಗುವಂತಹ ದಿನಸಿ ಸರಕು ಸಾಮಗ್ರಿಗಳನ್ನು ಕೊಂಡುಕೊಳ್ಳಲು ಅಂಗಡಿಗಳಲ್ಲಿ ದುಬಾರಿ ಬೆಲೆಯನ್ನ ಕೊಟ್ಟು ತರುವಂತೆ ಆಗುತ್ತಿದೆ. ಬಾಗೇಪಲ್ಲಿ ಪಟ್ಟಣದ ಹದಿನಾರನೇ ವಾರ್ಡಿನಲ್ಲಿ ಇರುವ ಸಂತೆ ಮೈದಾನದಲ್ಲಿ ಪ್ರತಿ ಸೋಮವಾರ ಬಾಗೇಪಲ್ಲಿ ವಾರದ ಸಂತೆ ನಡೆಯುತ್ತಿತ್ತು ಎಂದರು. ಈ ವೇಳೆ ಮನವಿ ಪತ್ರವನ್ನ ಸ್ವೀಕರಿಸಿದ ಪುರಸಭೆಯ ಮುಖ್ಯ ಅಧಿಕಾರಿ ಶ್ರೀನಿವಾಸ್ ಅವರು ಮಾತನಾಡಿ, ಈ ಬಗ್ಗೆ ಪರಿಶೀಲನೆ ಮಾಡಿ ಕಾನೂನಿನ ಅಡಿಯಲ್ಲಿ ಕ್ರಮ ವಹಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘಟನೆಗಳ ಒಕ್ಕೂಟದ ಬಾಗೇಪಲ್ಲಿ ತಾಲೂಕು ಕಾರ್ಯಾಧ್ಯಕ್ಷರಾದ ಸೂರ್ಯನಾರಾಯಣ ರೆಡ್ಡಿ, ನಗರ ಘಟಕದ ಅಧ್ಯಕ್ಷರಾದ ಬಿಎನ್ ಸುರೇಶ್ ಬಾಬು, ವಿಕಲಚೇತನರ ಘಟಕದ ಅಧ್ಯಕ್ಷರಾದ ಕಾಡೇಹಳ್ಳಿ ಜಿವಿ ವೆಂಕಟಶಿವಪ್ಪ, ಕರವೇ ಪದಾಧಿಕಾರಿಗಳಾದ ರಿಯಾಜ್ ಅಹ್ಮದ್, ಸಂದೀಪ್ ಶೇಖ್, ಶೇಖ್ ಹಿದಾಯತ್ ಉಲ್ಲಾ, ಸುಬ್ಬಣ್ಣ, ಇದ್ರೀಸ್, ನಾಗಿರೆಡ್ಡಿ, ಮಂಜುನಾಥ್, ಅಜಯ್ ಮತ್ತಿತರರು ಹಾಜರಿದ್ದರು.
ಇರುವಂಥ ಸಂತೆ, ಆ ಸ- ಸಂತೆ ಮೈದಾನ ನಡೆಯುವಂಥ ಸಂತೆಯಲ್ಲಿ ಕೂಲಿ ಕಾರ್ಮಿಕರಿಗೆ, ರೈತರಿಗೆ, ಸಣ್ಣ ವ್ಯಾಪಾರಸ್ಥರಿಗೆ ತುಂಬ ಅನುಕೂಲ ಆಗ್ತಾ ಇತ್ತು. ಗ್ರಾಮೀಣ ಪ್ರದೇಶದ ಜನರು, ಪಟ್ಟಣದ ಜನರು ವಾರದ ಸಂತೆಯಲ್ಲಿ ಹೋಗ್ಬಿಟ್ಟು ತಮಗೆ ಬೇಕಾದಂತಹ ಸಾಮಗ್ರಿಗಳು, ಬಟ್ಟೆಗಳು, ದಿನಸಿ ಸಾಮಗ್ರಿಗಳನ್ನೆಲ್ಲ ಕೊಂಡುಕೊಂಡು ಕಡಿಮೆ ಬೆಲೆಯಲ್ಲಿ ತರ್ತಾ ಇದ್ರು. ಆದರೆ ಕೋವಿಡ್ ಕಾರಣದಿಂದ ಸಂತೆಯನ್ನು ನಿಲ್ಲಿಸಲಾಗಿದೆ. ಕೋವಿಡ್ ಹೋಗಿ ಎರಡು ವರ್ಷ ಆದ್ರೂ ಸಂತೆ ಪ್ರಾರಂಭಿಸಲಿ ಪ್ರಾರಂಭಿಸಿಲ್ಲ. ಇದು ಅತ್ಯಂತ ಖಂಡನೀಯ ವಿಚಾರವಾಗಿದೆ. ಸಂತೆ ಪುನರ್ ಪ್ರಾರಂಭ ಮಾಡಲೇಬೇಕು. ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ವ್ಯಾಪಾರಸ್ಥರಿಗೆ ಎಲ್ಲರಿಗೂ ಸಹ ಒಂದು ಅನುಕೂಲ ಮಾಡಿಕೊಡ್ಬೇಕು. ಸಂತೆಗೆ ನೂರಾರು ವರ್ಷಗಳಿರುವಂಥ ಇತಿಹಾಸ ಇರುವಂಥ ಈ ಸಂತೆಯನ್ನು ನಡೆಸಬೇಕು. ಮುಖ್ಯವಾಗಿ ಸಂತೆ ಮೈದಾನದ ಜಾಗ ಸಹ ಕೆಲವರು ಒತ್ತುವರಿ ಮಾಡಿದ್ದಾರೆ. ಅದು ಸಹ ಮುಖ್ಯಾಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀವಿ. ಒತ್ತುವರಿ ಮಾಡಿರುವಂಥ ಜಾಗವನ್ನು ತೆರವುಗೊಳಿಸಬೇಕು. ಸಂತೆ ಮೈದಾನದ ಎಷ್ಟಿದೆಯೋ ಅಷ್ಟಕ್ಕೆಲ್ಲ ಒಂದು ಬೇಲಿ ಹಾಕಿಸಿ ಸಂತೆದ ಒಂದು ಕಾಂಪೌಂಡ್ ಹಾಕ್ಸ್ಬೇಕು ಸಂತೆ ಮೈದಾನದಂತೂ. ಯಾಕಂದರೆ ಬೇರೆಯವರೆಲ್ಲ ಇದು ಮಾಡ್ತಾ ಇದ್ದಾರೆ. ಜೊತೆಗೆ ಸಂತೆ ಮೈದಾನದಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅಲ್ಲಿ ಇಂದಿರಾ ಕ್ಯಾಂಟೀನ್ ಅರ್ಧ ಅರ್ಧ ಇಂದಿರಾ ಕ್ಯಾಂಟೀನ್ ಅಲ್ಲಿದೆ, ಆ ಸಮಸ್ಯೆ ಆಗ್ತದೆ, ಅದನ್ನು ಸಹ ತೆರವುಗೊಳಿಸಬೇಕು. ಅರ್ಧ ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಆಗಿದೆ ಸಂತೆ ಮೈದಾನದಲ್ಲಿ, ಅದನ್ನು ತೆರವುಗೊಳಿಸಬೇಕು. ಅಲ್ಲಿ ಸ- ವ್ಯಾಪಾರಿಗಳು ತೊಂದರೆ ಆಗ್ದಿರಾ ಎಲ್ಲರಿಗೂ ಅನುಕೂಲ ಆಗೋ ಥರ ಮಾಡಬೇಕು. ರೈತರಿಗೆ, ಕೃಷಿ ಕಾರ್ಮಿ ಕಾರ್ಮಿಕರಿಗೆ ಅನುಕೂಲ ಆಗಬೇಕಂತ ಈ ಸಂದರ್ಭದಲ್ಲಿ ನಾವು ಸಾಂಕೇತಿಕವಾಗಿ ಹೋರಾಟ ಮಾಡಿ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ.
ಒಳ್ಳೆ ರೀತಿಯಲ್ಲಿ ಸಂತೆ ಅಭಿವೃದ್ಧಿ ಆಗ್ತದೆ. ಇವತ್ತು ನಮ್ಮ ಮುನ್ಸಿಪಲ್ ಪುರಸಭೆ ಸೇರಿದಂಥ ಸ್ವತ್ತಿನಲ್ಲೇ ಆ ಸಂತೆ ನಡೀತಾ ಇತ್ತು. ಮತ್ತೆ ಪುನರಾರಂಭ ಎಲ್ಲರ ಕನ್ನಡ ಸೇ ಕನ್ನಡ ರಕ್ಷಣಾ ವೇದಿಕೆ ಮತ್ತು ಈ ಬಾಗೇಪಲ್ಲಿ ಪಟ್ಟಣದ ಎಲ್ಲ ನಾಗರಿಕರ ಒಂದು ಆಸೆ ಮತ್ತು ಮನವಿ.